See, Mahakumbha Mela, I see, I'm a Hindu, I say, I'm a born Hindu, I will die as a Hindu. I love whichever religion. When I was in jail, I have learned about Sikhism.
ನಾನು Hindu ಆಗಿ ಹುಟ್ಟಿದ್ದೇನೆ, Hindu ಆಗೇ ಸಾಯ್ತೀನಿ. ಆದರೆ ಎಲ್ಲಾ ಧರ್ಮದ ಬಗ್ಗೆ ಗೌರವ ಇಟ್ಕೊಂಡಿದ್ದೀನಿ. ಜೈಲ್ನಲ್ಲಿದ್ದಾಗ ಜೈನ ಧರ್ಮದ ಬಗ್ಗೆ ಅಧ್ಯಯನ ಮಾಡಿದ್ದೆ. ದರ್ಗಾ, ಚರ್ಚ್ಗೆ ಹೋಗ್ತೀನಿ. Kumbh Melaದಲ್ಲಿ ಉತ್ತಮ ಅನುಭವ ಆಗಿದೆ. ತುಂಬಾ ಉತ್ತಮವಾಗಿ ನಿರ್ವಹಣೆ ಮಾಡಿದ್ದಾರೆ. ಆದರೆ Kumbh Melaವನ್ನ ರಾಜಕೀಯಗೊಳಿಸಬಾರದು ಅಂತ ಉಪಮುಖ್ಯಮಂತ್ರಿ ಹಾಗೆ ಕೆಪಿಸಿಸಿ ಅಧ್ಯಕ್ಷ DK Shivakumar ಹೇಳಿದ್ದಾರೆ. ಸದಾಶಿವನಗರದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಡಿಕೆಶಿ, ಎಚ್ಡಿ ಕುಮಾರಸ್ವಾಮಿ ಮಾತಿಗೆ ಕಿಮ್ಮತ್ತು ಕೊಡಲ್ಲ. ಕುಮಾರಸ್ವಾಮಿ ಪ್ರಕರಣ ನೋಡಿದ್ದೀನಿ. ಬಿಜೆಪಿ ತನ್ನ ನಿಲುವನ್ನ ಮೊದಲು ಹೇಳಿ, ನಂತರ ನಾನು ರಿಯಾಕ್ಟ್ ಮಾಡ್ತೀನಿ. ಇತರ ವಿಚಾರಗಳ ಬಗ್ಗೆ ಬಿಜೆಪಿ ನಾಯಕರು ಮಾತನಾಡ್ತಾರೆ, ಇದ್ರ ಬಗ್ಗೆ ಮಾತನಾಡ್ಲಿ ಅಂತ ವಾಗ್ದಾಳಿಯನ್ನ ನಡೆಸಿದ್ರು. ನಾನು ಕಚೇರಿಯಲ್ಲಿ ಎಲ್ಲರ ಜೊತೆ ಮಾತನಾಡಿ ಬಂದಿದ್ದೀನಿ, ಇದರ ಹೊರತಾಗಿ ಬೇರೇನೂ ಇಲ್ಲ. ಈಶಾ ಫೌಂಡೇಶನ್ಗೆ ನಾನು ಹೋಗಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದ್ರು. Kumbh Melaದ ಬಗ್ಗೆ ಈ ಸಂದರ್ಭದಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. Kumbh Melaದಲ್ಲಿ ಉತ್ತಮ ಅನುಭವ ಆಗಿದೆ, ತುಂಬಾ ಉತ್ತಮವಾಗಿ ನಿರ್ವಹಣೆ ಮಾಡಿದ್ದಾರೆ. ಇಲ್ಲಿ Kumbh Melaದ ವಿಷಯವನ್ನ ರಾಜಕೀಯಗೊಳಿಸಿ ವಿರೋಧ ಮಾಡುವಂತಹ ಕೆಲವು ನಾಯಕರಿಗೆ ಟಾಂಟ್ ಕೊಟ್ಟಿದ್ದಾರೆ. Kumbh Melaದಲ್ಲಿ ಭಾಗಿಯಾಗಿದ್ದಕ್ಕಾಗಿ ನಾನು ಬಿಜೆಪಿಗೆ ಹತ್ರ ಆಗ್ತಿದ್ದೀನಿ ಅಂತ ಕೆಲವು ಮಾಧ್ಯಮಗಳು ಸುದ್ದಿ ಮಾಡ್ತಾ ಇವೆ. ನಾನು ಹುಟ್ಟು ಕಾಂಗ್ರೆಸ್ಸಿಗ, Kumbh Melaಕ್ಕೆ ನಾನು ಭೇಟಿ ಕೊಟ್ಟಿರೋದು ನನ್ನ ನಂಬಿಕೆ. ಇಂತಹ ಊಹಾಪೋಹಗಳು ನನ್ನ ಹತ್ತಿರ ಸುಳಿಯೋದು ಬೇಡ, ಬಿಜೆಪಿ ಆರೋಪಗಳನ್ನ ಗಂಭೀರವಾಗಿ ಪರಿಗಣಿಸಬೇಡಿ ಅಂತಾನೂ ಹೇಳಿದ್ರು.
Sir, today is the last day of Mahakumbh, sir.
See, Mahakumbha Mela, I see, I'm a Hindu, I say, I'm a born Hindu, I will die as a Hindu.
How was it?
But I love all religion. I love all religion, I respect all religion. I love whichever religion. When I was in jail, I have learned about Sikhism. How Sikhism was been formed, how that is, ಒಬ್ರ ಕೈಲಿ ಪಾಠ ಹೇಳಿಸ್ಕೊಂಡಿದ್ದೀನಿ ನಾನು ಜೈಲಲ್ಲಿದ್ದಾಗೆ. ಸೊ ಜೈನ್ ಅವ್ರದ್ದೇ ಆದಂಥ ಒಂದು ತತ್ವ. ನಾನು ಜೈನ್ ಮೊನ್ನೆ ಮಠಕ್ಕೆ ಹೋಗಿದ್ದೆ. ಅವ್ರ ಫಿಲಾಸಫಿನೇ ಅವ್ರದ್ದು ಒಂಥರ ಭಾಳ ಕಠಿಣವಾದಂಥ philosophy. I like their stand. ತಪ್ಪೇನಿದೆ ಅವ್ರವ್ರದ್ದು, ಅವರು ಆಶೀರ್ವಾದ ಮಾಡ್ತಾರೆ ನನಗೆ. ಇನ್ನು ಮಾಡೋಣ, ಅವ್ನ ಬಾಯಿನ ಬೀಗ ಆಗ್ತದ, ನಾನೇನು ಮಾಡಬೇಡ, ಮಾತಾಡಬೇಡ ಅಂತ. ಸೊ ದರ್ಗಕ್ಕೆ ಹೋಗ್ತೀನಿ, ಅವ್ರೇನೋ ಒಂದು ಆಶೀರ್ವಾದ ಮಾಡ್ತಾರೆ. ಚರ್ಚ್ಗೆ ಹೋಗ್ತೀನಿ. ಈಗ ಮೊನ್ನೆ ಯಾವುದೋ ಒಂದು ಮದುವೆಗೆ ಹೋಗಿದ್ದೆ, ಅವರು ಇಲ್ಲ ನೀನು ನಾನು ಚರ್ಚ್ಗೆ ಬರಬೇಕು, ನಿಮ್ಗೆ ಪ್ರೇ ಮಾಡಬೇಕು ಅಂತ. He took me to church. ನಮ್ಮ ಮೆತಾಯಿ ಅಂತ
ಯಾವುದು ಮತ್ತೆ?
ಐಸಾಕ್ ಮತಾಯ್ ಅವ್ರ ಪಾಪ ಮನೆ ಮದುವೆ ಆಗಿದ್ದು, ಅವ್ರು ಬಿಟ್ಬಿಟ್ಟು ಮರ್ತು ಬಿಟ್ಬಿಟ್ಟು ನಾನು ಕರ್ಕೊಂಡೋಗಿ ಚರ್ಚ್ಗೆ ಪ್ರೇ ಮಾಡಿದ್ರು. See, all community loves me, they respect me.